ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಗುರುಬಲ ಬಂದಿದೆ, ಗುರುಬಲ ಬಂದಿದೆ ಅಂತ ನಾವೆಲ್ಲ ವಿಡಿಯೋಸ್ನ ನೋಡಿದ್ದೇವೆ. ಇವರಿಗೆ ಈ ರಾಶಿಯವರಿಗೆ ಅತ್ಯಂತ ಉತ್ಕೃಷ್ಟವಾಗಿ ಧನಲಾಭ, ಗುರು ಯೋಗಕ, ಗುರು ಅತ್ಯಂತ ಧನಕಾರಕ, ಪುತ್ರಕಾರಕ, ಎಲ್ಲವನ್ನ ನೋಡಿದ್ದೇವೆ ಬೃಹಸ್ಪತಿ ಗ್ರಹ. ಆದರೆ ನೋಡಿ, ಮೇಷರಾಶಿಯಿಂದ ವೃಷಭ ರಾಶಿಗೆ ಬಂದಿರತಕ್ಕಂಥ ಗುರು ಅಸ್ತಂಗತನಾಗಿದ್ದ ಇಲ್ಲಿವರೆಗೂ. ಎಲ್ಲಿವರೆಗೂ? 2ನೇ ತಾರೀಕುವರೆಗೂ ಅಸ್ತಂಗತ ಇದ್ದ. ಅಸ್ತಂಗತ ಇದ್ರೆ ನೋಡಿ, ಮೌಢ್ಯನಾಗಿದ್ದ, ಶಕ್ತಿಯುತವಾಗಿರಲ್ಲ. ಗುರು ಬಲ ಇದ್ರೂ ಸಹಿತ ನಿಮ್ಮಲ್ಲಿ ಆಸೆ ಬಂದಿದೆ ಅಷ್ಟೆ, ಆದರೆ ಯಾವುದೇ ಆದಂಥ ಪ್ರಯೋಜನಗಳಾಗಿಲ್ಲ. ಇದು ಅಷ್ಟೇ ಸತ್ಯ. ಆದರೆ ಮುಂದೆ ಬರ್ತಕ್ಕಂಥ 2ನೇ ತಾರೀಕು 6ನೇ ತಿಂಗಳು 2024ರಿಂದ 11 ಅಕ್ಟೋಬರ್ವರೆಗೆ ನಿಜವಾಗ್ಲೂ ಈ ರಾಶಿಯವರಿಗೆ ಧನಯೋಗದ ಕಾಲ. ನಿಮ್ಮ ರಾಶಿಯಲ್ಲಿ ಏನಾದರೂ ನಿಮ್ಮ ಜಾತಕದಲ್ಲಿ ಗುರುದಶ ಗುರುಭುಕ್ತಿ ನಡೀತಾ ಇದೆಯಾ, ಅತ್ಯಂತ ಧನಯೋಗದ ಕಾಲ ಬರೆದಿಟ್ಕೊಳ್ಳಿ. ಪುತ್ರ ನೋಡಿ, ಗುರು ಅಂದಾಕ್ಷಣಕ್ಕೆ ನಮಗೆ ಇಲ್ಲಿ ಧನಕಾರಕ ಹಾಗೆ ಪುತ್ರಕಾರಕ ಅಂತ ಕೊಡಿದ್ವಿ. ಜೊತೆಗೆ ಜ್ಞಾನಕಾರಕ ಬಹಳ ಮುಖ್ಯ, ಜ್ಞಾನಕಾರಕ ಜೊತೆಗೆ ಸಂತಾನ. ಅದಕ್ಕೋಸ್ಕರ ಇದು ಮದುವೆ ವಿಚಾರಗಳಲ್ಲಿ ಎಲ್ಲ ವಿಚಾರಗಳಲ್ಲಿ ಏನು ಬೇಕು ಅಂತ ಹುಡುಕ್ತೀವಿ, ಗುರುವಿನ ಬಲ ಅಂತ ನೋಡಿದ್ವಿ. ಯಾಕೆ ಗುರುಬಲ ಅತ್ಯಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ನಾವು ವೀಕ್ಷಣೆಯನ್ನು ಮಾಡೋದಾದ್ರೆ ಎಲ್ಲ ಅದಕ್ಕೆ ಬೃಹಸ್ಪತಿ ಅಂತ ಕರೆದ್ವಿ. ಹರಮುನಿದರು ಗುರು ಕಾಯುವನು ಅಂತಕ್ಕಂಥದ್ದು ನಿಮಗೆ ಅರ್ಥ ಇದೆ. ಹರಮುನಿದ್ರು ಗುರು ಕಾಯುವನು. ಎಲ್ಲಾದರೂ ಕೂಡ ಒಂದು ಕಷ್ಟ ನಷ್ಟಗಳು ಬಂದರೆ ಯಾರೋ ಒಬ್ಬ ಗುರುವಿನ ಸ್ಥಾನ ಅವನೇ ದೇವರಲ್ವಾ. ಅದಕ್ಕೋಸ್ಕರ ನಾನು ಹೇಳ್ತಕ್ಕಂಥದ್ದು, ಯಾರು ಕೂಡ ಗುರುವಿನಿಂದ ಎಂಥ ಚಾಂಡಾಳ ಗುರು ಆಗಲಿ ಅವನು, ಎಂಥ ಚಾಂಡಾಳ ಗುರು ಆದರೂ ಸಹಿತವಾಗಿ ನಿಂದನೆ ಮಾಡಬೇಡಿ. ಒಂದಲ್ಲ ಒಂದು ನೋಡಿ, ಎಂಥದ್ರಲ್ಲೂ ಕೂಡ ಒಬ್ಬ ಗುರು ಇದ್ದೇ ಇರ್ತಾನೆ. ಅವನು ಸನ್ಮಾರ್ಗವಾಗಿರ್ತಕ್ಕಂಥ ಒಂದಾದರೂ ವಿಚಾರಗಳನ್ನು ತಿಳಿಸ್ಕೊಟ್ಟೇ ಕೊಡ್ತಾನೆ. ಆದರೆ ಕಪಟ ಗುರುಗಳು ಅತ್ಯಂತ ಗುರುಗಳೇ ಏನು ಮಾಡೋದು, ಕಪಟ ಗುರುಗಳು ಸಿಕ್ಕಾಪಟ್ಟೆ ಮೋಸ ಮಾಡ್ತಕ್ಕಂಥವ್ರಿದ್ದಾರೆ. Don't believe them. ನೀವು ಅವ್ರನ್ನ ಬಿಲೀವ್ ಮಾಡಲಿಕ್ಕೆ ಹೋಗ್ಬೇಡಿ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅವ್ರನ್ನ ಬೈಲಿಕ್ಕೆ ಹೋಗ್ಬೇಡಿ, ವಿಚಾರಗಳನ್ನು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಲೆಫ್ಟ್ ಹಿಮ್, ನಿಮ್ಮ ಮನಸ್ಸಿನಿಂದ ಆತನ ದೂರ ಇಟ್ಬಿಡಿ. ಅಷ್ಟೇ ವಿಚಾರ ಮಾಡ್ತಕ್ಕಂಥದ್ದು, ಅದನ್ನು ನಿಂದನೆ ಮಾಡ್ತಕ್ಕಂಥ ಕೆಲಸ ಮಾಡೋದು ಬೇಡ. ನೋಡಿ, ಗುರು ಯಾವ ಒಂದು ರಾಶಿ ಲಗ್ನದವರಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಗುರುವಿನ ಬಲ, ಹಾಗೆ ಧನಯೋಗ, ಹಾಗೆ ಪುತ್ರಕಾರಕ, ಹಾಗೆ ಜ್ಞಾನಕಾರಕ, ಹಾಗೆ ಸಂತಾನಕಾರಕ, ಜೊತೆಗೆ ನಿಮಗೆ ಮದುವೆಗೆ ಕಾರಕ ಆಗಿರ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳನ್ನು ಈ ಒಂದು ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾನ. ಮುಂದೆ ಏನಾಗ್ತದೆ? ಮುಂದೆ ಗುರು ಮತ್ತೆ ರೆಟ್ರೋಗ್ರೇಡ್ಗೆ ಹೋಗ್ತದೆ, ನೋಡಿಕೊಳ್ಳಿ. ರೆಟ್ರೋಗ್ರೇಡ್ ಆದಾಗ ನಿಧಾನ ಮಂದಗತಿ, ಗುರುಬಲ ಕಡಿಮೆ ಆಗ್ತದಾಗ. ಗುರುಬಲ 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 ಅಂತ ನಾವೇನೋ ದೊಡ್ತಿದೀವೋ ಈ 2ರಿಂದ ನೋಡಿ 11 ತಿಂಗಳು ಅಕ್ಟೋಬರ್ವರೆಗೂ ಮಾತ್ರ ಇರ್ತಕ್ಕಂಥದ್ದು ನಾವು ಭಾಳ ಮುಖ್ಯ ಅಂತ ನೋಡ್ತೀವಿ. ಇನ್ನು ಮಿಕ್ಕ ಸಮಯ ಇರಲ್ವಾ ಗುರುಗಳೇ ಅಂತ ನೀವು ಕೇಳ್ತೀರಾ. ಮಿಕ್ಕ ಸಮಯ ಇರ್ತದೆ, ಆದರೆ ನಿಧಾನಗತಿ ಆಗ್ತದೆ, ನೋಡ್ಕೊಳ್ಳಿ. ಸ್ವಲ್ಪ ಮಂದಗತಿಯಲ್ಲಿ ಚಾಲನೆ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಈ ಒಂದು ಸಮಯ ಭಾಳ ಉತ್ಕೃಷ್ಟವಾಗಿ ಗುರುಬಲ, ಆದಷ್ಟು ಕೂಡ ಈ ಕಾಲವನ್ನು ನೀವು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇವೆಲ್ಲ ಕಾರಕ ನಿಮಗೆ ಸಿಗ್ತಕ್ಕಂಥದ್ದು ಇರುತ್ತೆ. ಮೊದಲನೇ ರಾಶಿ ನಾವು ನೋಡ್ತಕ್ಕಂಥದ್ದು ಮೇಷರಾಶಿ. ಮೇಷರಾಶಿಯವ್ರಿಗೆ 9, 12ರ ಅಧಿಪತಿ ಏನು ವರ್ಕೌಟ್ ಆಗ್ತಿಲ್ಲ ಗುರುಗಳೇ, ನೀವು ಹೇಳೋದೆಲ್ಲ ಬೋಗಸ್, ಎಲ್ಲರೂ ಹೇಳ್ತಾ ಇದ್ರಿ ಎಲ್ಲ ಸಮಯ ಸಮಯ ಈ ಥರ ಬಂದು ಏನು ಆಗ್ತಾ ಇಲ್ಲ ಅಂತಕ್ಕಂಥವ್ರು. ಆದರೆ ವಿಶೇಷವಾಗಿ ನಾವು ನೋಡ್ತಕ್ಕಂಥ ಸಮಯ ನೋಡಿ, ಈ ಒಂದು ಕಾಲಘಟ್ಟ 2ನೇ ತಾರೀಕಿಂದ ಗುರು ಅಂದರೆ ಅಸ್ತಂಗತನಿಂದ ಆಚೆ ಬರ್ತಾ ಇದ್ದಾನೆ. ಅಸ್ತಂಗತದಿಂದ ಆಚೆ ಬಂದು ನಿಜವಾದ ಗುರುವಿನ ಫಲವನ್ನು ಫಲಾನುಭವಿಗಳಾಗಿರ್ತಕ್ಕಂಥ ಮೇಷರಾಶಿ ಮೇಷಲಗ್ನದವರು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವ್ರಿಗೆ ಗುರುವಿನ ಬಲ, ಗುರುವಿನ ತತ್ವ ಖಂಡಿತ ಇದು ಧನಯೋಗದ ಕಾಲ, ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ, ನಷ್ಟ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಸ್ಥಾನದಲ್ಲಿ 2ರ ಸ್ಥಾನದಲ್ಲಿ ಗುರು ಇರೋದ್ರಿಂದ ವಿಶೇಷವಾಗಿ ನಿಮಗೆ ಧನಯೋಗದ ಕಾಲ, ಮದುವೆ ಕಾಲ, ಹಾಗೆ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಮಕ್ಕಳಿಂದ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಮೇಷರಾಶಿ ಮೇಷಲಗ್ನದವ್ರಿಗಿರ್ತಕ್ಕಂಥದ್ದು. ನಿಮ್ಮ ದಶಾ ಭುಕ್ತಿ ಕಾಲದಲ್ಲಿ ಗುರುವಿನ ದಶ ನಡೀತಾ ಇದೆಯಾ, ಮ್ಯಾಕ್ಸಿಮಮ್ ಎಕ್ಸಲೆಂಟ್ ಪೀರಿಯಡ್. ಕಟಕ ರಾಶಿ ಅಂತ ನೋಡಿದ್ವಿ. ಈ ಕಟಕ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ತರ್ತದೆ. ಈ ಕಟಕ ರಾಶಿಯವ್ರಿಗೆ ನೋಡಿ ಏನಪ್ಪಾ ಅಂದ್ರೆ ವಿಶೇಷವಾಗಿ 6 ಮತ್ತು 9ರ ಅಧಿಪತಿ ಏಕಾದಶ ಭಾವದಲ್ಲಿ ಅತ್ಯಂತ ಲಾಭ, ಎಲ್ಲ ಥರದ ಕೆಲಸ ಮಾಡ ನಾನು ಲಾಭ ಕೊಡ್ತೀನಿ. ಮ್ಯಾಕ್ಸಿಮಮ್ ಈ ಕಾಲ ಯಾವುದೇ ಕಾಲಘಟ್ಟವನ್ನು ಯಾವುದೇ ಕೆಲಸವನ್ನು ಮಾಡಿದ್ರು ಕೂಡ ಗುರುವಿನ ಅನುಗ್ರಹದ ಮೇರೆಗೆ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಬರುತ್ತೆ. ಗುರುವಿನ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಫಲಾನುಫಲ ನಿಮಗೆ ದಶಾಭುಕ್ತಿಗಳಲ್ಲಿದೆಯಾ, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಸಿಗುತ್ತೆ. ಒಂದು ವಿಚಾರ ನಾನು ಹೇಳೋದು ಅರ್ಥ ಮಾಡ್ಕೋಬೇಕು. ಎಲ್ಲಿ ಗುರುಗಳೇ ನೀವು ಹೇಳಿದ ಯಾವ ಕೆಲಸನೂ ಆಗಲಿಲ್ಲ ಅಂತ ನೀವು ಮೆಸೇಜ್ ಮಾಡ್ತೀರಾ, ಸತ್ಯ. ಯಾಕೆ? ನಿಮ್ಮ ದಶಾಭುಕ್ತಿ ಯಾವುದು ನಡೀತಿದೆ ನೋಡ್ಕೊಳ್ಳಿ. ಮೇಜರಾಗಿ ಅಂತರಭುಕ್ತಿಗಳಲ್ಲಿ ಬಂದಾಗ ಸ್ವಲ್ಪ ಮಟ್ಟಿಗೆ ಆ ಒಂದು ಕಾರ್ಯಗಳು ನಡೀತದೆ. ದಶಾ will drives our life ಅಂತ ನೋಡಿದ್ವಿ. ನೋಡಿ, ನಿಮಗೆ ಯಾವ ದಶ ನಡೀತಾ ಇದೆ ಅದು ಬಹಳ ಮುಖ್ಯ. ಅದು ಅಷ್ಟಮ ಸ್ಥಾನದಲ್ಲಿದೆಯೋ, ದ್ವಾದಶ ಸ್ಥಾನದಲ್ಲಿದೆಯೋ, ಅಥವಾ ಕ್ರೂರ ಗ್ರಹಗಳ ಜೊತೆ ಸಂಯೋಗ ಇದೆಯೋ, ಕಷ್ಟ ನಷ್ಟಗಳೇ ಜಾಸ್ತಿ ಇದೆಯೋ, ಕಟಕ ರಾಶಿ ಅಂದಾಕ್ಷಣಕ್ಕೆಲ್ಲದು ಬಂದ ಲಾಭ ನೆವರ್, ನಿಜವಾಗ್ಲೂ ಅಲ್ವೇ ಇಲ್ಲ. ಇದನ್ನು ಮನದಟ್ಟು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನಿಮ್ಮ ದಶಾ ಭುಕ್ತಿ ಅಂತರಭುಕ್ತಿಗಳಲ್ಲಿ ಗುರುವಿದ್ದಾಗ ನಿಮಗೆ ಈ ಫಲಗಳು ಲಭ್ಯ, ಇಲ್ಲ ಅಂದರೆ ಬರೆದಿಟ್ಕೊಳ್ಳಿ, ಇಲ್ಲ ಮಿಕ್ಕ ವಿಚಾರಗಳು ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದೇ ಅಂತ ನಾವು ನೋಡ್ತೀವಿ. ವಿಶೇಷವಾಗಿ ಎಲ್ಲ ಥರದ ಲಾಭ, ಯಾವುದೇ ಕೆಲಸ ಮಾಡಿ, ಪುತ್ರ ಸಂತಾನ ಆಗ್ತಿರ್ಲಿಲ್ವೋ, ಮದುವೆ ಆಗ್ತಿರ್ಲಿಲ್ವೋ, ಹಾಗೆ ಹಣ ಸರಿಯಾಗಿ ಬರ್ತಿರ್ಲಿಲ್ವೋ, ಮ್ಯಾಕ್ಸಿಮಮ್ ಕಟಕ ರಾಶಿಯವ್ರಿಗೆ ಲಭ್ಯ ಅಂತ ನೋಡ್ತೀವಿ. ಹಾಗೆ ಮೂರರ ಪ್ರಮುಖ ರಾಶಿ ಆಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ನಾವು ನೋಡ್ತಕ್ಕಂಥದ್ದು ಸಿಂಹರಾಶಿ. ಬಟ್ ಸಿಂಹರಾಶಿಯವರಿಗೆ ಮಾರಕಾಧಿಪತಿನೇ ಗುರು ಆಗ್ತದೆ ಅಲ್ವಾ? ಮಾರಕಸ್ಥಾನ ಒಂದಲ್ಲ ಒಂದು ಕಷ್ಟಸ್ಥಾನ ಅಂತ ಆದ್ವಿ. ಆದರೆ ದಶಮ ಭಾವದಲ್ಲಿ ಗುರು ವೀಕ್ ಇರೋದು ಸಹಿತ ಅಲ್ಲಿ ಕೇಂದ್ರ ಭಾವ ಅಂತ ನೋಡಿದ್ವಿ. ಕೇಂದ್ರ ಭಾವ ಆಗಿರೋದ್ರಿಂದ ಇವ್ರಿಗೂ ಕೂಡ ಅತ್ಯಂತ ಧನಯೋಗದ ಕಾಲ. ಮ್ಯಾಕ್ಸಿಮಮ್ ಇವ್ರಿಗೂ ಕೂಡ ಅತ್ಯಂತ ಧನಯೋಗ. ಎಲ್ಲಿ ಹೇಗೆ ನೋಡಿ, 5 ಮತ್ತು 8ರ ಅಧಿಪತಿ ನೀನು ನಿಮ್ಮ ಸ್ವಪ್ರಯತ್ನದಿಂದ ಸಾತ್ವಿಕವಾದಂಥ ಬುದ್ಧಿಯಿಂದ ಕರ್ಮವನ್ನ ಮಾಡಿದ್ದೆ ಆದಲ್ಲಿ ಮಾತ್ರ ನಿನಗೆ ಧನಯೋಗ ನಾನು ಕೊಡ್ತೇನೆ ಅಂತಕ್ಕಂಥ ವಾಗ್ದಾನವನ್ನು ಗುರು ಕೊಡ್ತಾ ಇದ್ದಾನೆ. ಮ್ಯಾಕ್ಸಿಮಮ್ ಅದೇ ರೀತಿಯಾಗಿದ್ದರೆ ಅತ್ಯಂತ ಉತ್ಕೃಷ್ಟವಾಗಿ ನಿಮಗೆ ಬರ್ತದೆ. ಕನ್ಯಾ ರಾಶಿ ಅಂತ ನೋಡಿ, ಕನ್ಯಾ ರಾಶಿಯವ್ರಿಗೂ ಕೂಡ 9ರ ಸ್ಥಾನ ಭಾಗ್ಯಸ್ಥಾನದಲ್ಲಿದ್ದಾನೆ. 9ರ ಭಾಗ್ಯಸ್ಥಾನ ಇಷ್ಟು ದಿನ ಯಾವುದೇ ಭಾಗ್ಯ ಬರಲಿಲ್ಲ, ನೀವು ಹೇಳ್ದಾಗ ಎಲ್ಲ ಮೆಸೇಜ್ ಮಾಡಿದ್ದೀರಿ. ಖಂಡಿತ ಕನ್ಯಾ ರಾಶಿಯವ್ರಿಗೆ ಎಲ್ಲ ಕಷ್ಟ ನಿರ್ಮೂಲನೆ ಆಗ್ತಕ್ಕಂಥದ್ದಿರುತ್ತೆ. ಭಾಗ್ಯದ ಬಾಗಿಲು ತೆರತಕ್ಕಂಥ ದಿನ. 4 ಮತ್ತು 7ರ ಅಧಿಪತಿ 9ರ ಭಾವ ನಿಮಗೆ ಕನ್ಯಾ ಯೋಗ ಬರ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿ ಯಾರಾದರೂ ಒಬ್ಬ ಸಹಾಯಸ್ಥಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಮನೆಯಲ್ಲಿ ಕಷ್ಟಗಳಿತ್ತ ಆ ಕಷ್ಟಗಳಿಂದ ದೂರ ಆಗ್ತಕ್ಕಂಥದ್ದು 9ರ ಸ್ಥಾನ, ನಾನು ನಿನ್ನ ಕೈ ಹಿಡಿತೀನಿ ಅಂತಕ್ಕಂಥದ್ದು ಕೂಡ ಗುರುವಿನ ತತ್ವ ಆಗ್ತದೆ. 9ರ ಸ್ಥಾನ ನೋಡಿ, ರಾಜಯೋಗದ ಕಾಲ. 4 7 9ರ ಸ್ಥಾನದಲ್ಲಿ, 9ರ ಸ್ಥಾನ ಧರ್ಮಸ್ಥಾನದಲ್ಲಿದ್ದಾನೆ. ಖಂಡಿತವಾಗಿ ನಿಮಗೆ ಗುರುವಿನ ಆಶೀರ್ವಾದ, ಧನಯೋಗ, ಎಲ್ಲ ಯೋಗಗಳು ಸಿಗ್ತಕ್ಕಂಥ ಸಾಧ್ಯತೆ ಇಲ್ಲಿಂದ ಇಲ್ಲಿವರೆಗೂ ಇರ್ತದೆ. 12ರಿಂದ 11 ಅಕ್ಟೋಬರ್ವರೆಗೂ ಇರ್ತಕ್ಕಂಥದ್ದು. ಹಾಗೆ ವೃಶ್ಚಿಕ ರಾಶಿ ಅಂತ ನೋಡಿದ್ವಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ 2 ಮತ್ತು 5ರ ಅಧಿಪತಿ ಸಪ್ತಮ ಭಾವದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭದ ಕಾಲ. ಬರೆದಿಟ್ಕೊಳ್ಳಿ. ಗುರುದಶ ಗುರುಬಾಧ ಇದೆಯಾ, ಗುರು ದಶ ಗುರು ಭುಕ್ತಿ ಇದೆಯಾ, ನಿಮಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ನಿಮ್ಮ ಬಿಸ್ನೆಸ್ ಬೂಮ್ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮದುವೆ ವಿಚಾರದಲ್ಲಿ ಬೂಮ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಮ್ಯಾಕ್ಸಿಮಮ್ ಈ ಒಂದು ಕಾಲಘಟ್ಟ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ಕೂಡ ನಿಮಗೆ ಆಗ್ತದೆ. ಸಪ್ತಮ ಸ್ಥಾನ ಸಂಗಾತಿ, ಸಾರ್ವಜನಿಕ ಮನ್ನಣೆ, ಮತ್ತೊಂದು ಎಲ್ಲ ವಿಚಾರಗಳಲ್ಲಿ ನಿಮಗೆ ಸ್ನೇಹಿತರ ಸಹಾಯಸ್ಥ ಪ್ರತಿಯೊಂದು ನಿಮಗೆ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಈ ಕಾಲವನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಧನಯೋಗದ ಕಾಲ ಅಂದರೆ ಈ ರೀತಿಯಾಗಿ ಧನ ಬರ್ತದೆ ಅಂತ ಅರ್ಥ ಆಗ್ತದೆ. ಹಾಗೆ ಕೊನೆಯದಾಗಿ ಮಕರ ರಾಶಿಯವ್ರಿಗೆ ಮಕರ ರಾಶಿಯವ್ರಿಗೆ ನೋಡಿ, ತೃತೀಯಾಧಿಪತಿ ಹಾಗೆ 12ರ ಅಧಿಪತಿ ಅಂತ ಕೂಡ ಕರೆದ್ವಿ. ತೃತೀಯ 12ರ ಅಧಿಪತಿ ಪಂಚಮ ಭಾವದಲ್ಲಿದ್ದಾನೆ. ಅದು ಕೂಡ ಪಂಚಮ ಭಾವ ಪೂರ್ವ ಪುಣ್ಯಸ್ಥಾನ ಅಂತ ಕೂಡ ಕರೆದ್ವಿ. ಈ ಪೂರ್ವ ಪುಣ್ಯಸ್ಥಾನ ಮಕರ ರಾಶಿಯಲ್ಲೇ ಗುರು ನೀಚ ಸ್ಥಾನದಲ್ಲಿದ್ದಾನೆ. ಹೇಗೆ ಆಗಕ್ಕೆ ಸಾಧ್ಯ? ಒಮ್ಮೊಮ್ಮೆ ಪಂಚಮ ಸ್ಥಾನ ನೀನು ಮಾಡಿರ್ತಕ್ಕಂಥ ಎಲ್ಲ ಕರ್ಮಗಳನ್ನು ತೊಳೆದು ಹಾಕಿ ಆ ಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮಕರ ರಾಶಿಯವ್ರಿಗೆ ಸಂಕಷ್ಟಗಳಲ್ಲಿತ್ತ ಮತ್ತೊಂದಿದೆಯಾ, ಪಂಚಮ ಸ್ಥಾನ ಬುದ್ಧಿಯ ಸ್ಥಾನ, ನಿನ್ನ ಬುದ್ಧಿ ಸರಿ ಮಾಡ್ಕೋ, ಅವಕಾಶ ನಾನು ಕೊಡ್ತಾ ಇದ್ದೇನೆ ಮಗು. ಆ ಒಂದು ವಿಚಾರದಲ್ಲಿ ಮಕರ ರಾಶಿಯವ್ರಿಗೂ ಕೂಡ ಬಹಳ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಧನಯೋಗ. ಒಂದು ವಿಚಾರ ತಿಳ್ಕೊಳ್ಳಿ, ಪಂಚಮ ಸ್ಥಾನ ಅತ್ಯಂತ ಪವಿತ್ರ ಸ್ಥಾನ, ಪಂಚಮ ಸ್ಥಾನ ಧನಯೋಗದ ಸ್ಥಾನ ಅಂತ ಕೂಡ ಕರೆದ್ವಿ. ಮಕರ ರಾಶಿ ಮಕರ ಲಗ್ನದಲ್ಲಿ ನೀಚ ಗುರು ಆಗಿದ್ರು ಸಹಿತ, ಗುರು ನೀಚ ಆದ್ರೂ ಸಹಿತ ಪಂಚಮ ಭಾವ ಅವಕಾಶ ಕೊಡೋದು ಬೇಡ. ಎಲ್ಲ ಕೆಟ್ಟದ್ದನ್ನ ಗುರು ಯಾವತ್ತೂ ಮಾಡ್ಲಿಕ್ಕಿಲ್ಲ. ಹಾಗಾಗಿ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಮಕರ ರಾಶಿ ಮಕರ ಲಗ್ನದವ್ರಿಗೂ ಗುರುವಿನ ಬಲ ಜಾಸ್ತಿ ಆಗ್ತದೆ. ಧನಕಾಸಿನ ವಿಚಾರಗಳು ಮತ್ತು ಸುಲಲಿತವಾಗಿ ಸ್ನೇಹಿತರಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ, ವಿದೇಶದಲ್ಲಿರ್ತಕ್ಕಂಥವ್ರಿಗೆ, ಇವೆಲ್ಲರಿಗೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ ಧನಯೋಗದ ಕಾಲ. ಮ್ಯಾಕ್ಸಿಮಮ್ ಈ ಎಲ್ಲ ರಾಶಿಗಳಿಗೂ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರುತ್ತೆ. ಮಿಕ್ಕ ರಾಶಿಯವರು ಧನ ಯೋಗ ಇಲ್ಲ ಮತ್ತೊಂದಿಲ್ಲ ಅಂತಕ್ಕಂಥವ್ರು ಏನೂ ಮಾಡಬೇಡಿ. ಭಾಳ ವಿಶೇಷವಾಗಿ ಗುರುವಿನ ನಾಮಸ್ಮರಣೆ ಅಥವಾ ಗುರು ಬೀಜಾಕ್ಷರಿ ಮಂತ್ರವನ್ನು ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಉತ್ತರ ಅಭಿಮುಖವಾಗಿ ಅಥವಾ ಈಶಾನ್ಯ ಅಭಿಮುಖವಾಗಿ ಕೂತು ಈ ಮಂತ್ರವನ್ನು ಪ್ರತಿ ದಿವಸ 108 ಬಾರಿ ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿ ನಿಮಗೆ ಧನ ಯೋಗದ ಕಾಲ ಪ್ರಾರಂಭ. ಗುರು ಮೌಢ್ಯವನ್ನು ತ್ಯಾಗ ಮಾಡಿ ಉತ್ಕೃಷ್ಟವಾಗಿ ಒಳಪನ್ನು ತಂದಿದ್ದಾನೆ. ಆ ಒಳಪಿನ ಕಾಲ ನಿಮ್ಮೆಲ್ಲರಿಗೂ ಸಿಗ್ಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.